ರೈತನ ಬಾಳಿಗೆ ಅದಕ್ಕೆ ಬ್ಯಾಡ್ರಿ, ಸುಮ್ಮನೆ ಏನು ಮಾಡ್ಬೇಕು ಮಾಡ್ಬೇಕು, ಭೂಮಿ ಕೂಡ ಆಡ್ಬೇಕು ಆಡ್ಬೇಕು.
ಮಾಡ್ಬೇಕು.
ಎಣ್ಣೆ
ಅಪ್ಪ ಎಷ್ಟು ಇದು, ಎಷ್ಟು PC ಎಷ್ಟು ಆಕತಿ ಇದಾಗ ಪಾಕೆಟ್?
ಈಗ ನೋಡಿ, ಇದೆಲ್ಲ ಹೋಗ್ಬಿಡತ್ತಲ್ಲ ಇದು.
ಹ್ಞೂ
ಇದು ಹೋಲಲ್ಲ ಅಂದ್ರೆ ಕಮ್ಮಿ ಅಂದ್ರೆ ಒಂದು ಈ ಹೊಲಕ್ಕೆ ಅಷ್ಟು ಅಲ್ಲಿಂದ ಇಲ್ಲಿಗೆ ಅಂದ್ರೆ ಒಂದು 400-500 ಪೀಸ್ ಆಕತ್ತೆ. 500 ಪೀಸ್ ಅಂತ ಆರಾಮ.
400ರಿಂದ 500 PC.
500 piece ಅಂದ್ರೆ ಇನ್ನ ಕಮ್ಮಿನ.
ಹ್ಞೂ
ಎಕರೆಕ್ಕೆ 300 ಪೀಸ್ ಅಂದ್ರೆ 4 ಎಕರೆ 1200 ಪೀಸ್ ಆಗ್ಬೇಕಿದು.
ಹ್ಞೂ 1200 PC ಆಗ್ಬೇಕು.
300 ಪೀಸ್ ಹಾಕ್ಕೊಂಡು 1200 ಪೀಸ್ ಆಗ್ಬೇಕು. ಎಕರೆಗೆ 300, 250 ಹಿಡ್ಕಂದ್ರೆ 1000 ಪೀಸ್ ಅಂತ ಆಗ್ಬೇಕು.
ಹ್ಞೂ
ಕಡೆ 800 ಆಗ್ಬೇಕು. 400-500 ಪೀಸ್ ಆಗಲ್ಲ ಇದು. ಎಲ್ಲಿ ಆಕೈತಿ ಊಟ ಕೆಟ್ಟೋಯ್ತಲ್ಲ ಅಲ್ಲ ಅದನ್ನು
ಯಾಕಂದ್ರೆ ಕೆಟ್ಟೋಗೈತಿ. ನಿಮ್ಗೆ ಒಂದು ಒಳ್ಳೆ ರೇಟ್ ಯಾವಾಗಾದ್ರೂ ಸಿಕ್ಕತ್ತೆ?
ಸಿಕ್ಕೈತಿ.
ಯಾವ ಥರ ಸಿಕ್ಕತ್ತಪ್ಪ?
ಆ ರೇಟ್ ಸಿಕ್ಕಿರೋದಕ್ಕೆ ಈಗಿನ ಕೈ ಬಿಡುವಲ್ಲ ನಾನು.
ಹ್ಞೂ
4,500 5,000 ಸಿಕ್ಕೈತಿ.
ಹೋ
4,500 5,000 ಸಿಕ್ಕಾಗ 6 ಎಕರೆ ಹೊಲ 18 ಲಕ್ಷ ಆಗಿತ್ತು. ಎಲ್ಲಿ ಬಿಳಿ ಬೇತಾಯ ಮಾಡಿದ್ವಿ ಹೊಲನ ಲವಣಿ ಹಾಕ್ಯಂದು ಅಲ್ಲಿ 60,000ಕ್ಕೆ 6 ಎಕರೆ ಹೊಲ ಲವಣಿ ಹಾಕಿ ಇದ್ದೆ.
ಹ್ಞೂ ಹ್ಞೂ
ಅಲ್ಲಿ ಹಾಕಿದ್ವಿ ಉಳ್ಳಾಗಡ್ಡಿನ, ಉಳ್ಳಾಗಡ್ಡಿ ಬದ್ನಿಕಾಯಿ ಅಲ್ಲಿ ಹಾಕಿ ಅಲ್ಲೇ ಅದ ಹೊಲ್ದಾಗ ನಾನು 4 ರೂಪಾಯಿ ಸಿಕ್ಕಿನಿ ಹಾಕಿ ತಾಯಿ ಕೊಟ್ಟಾಳ, ನಾನು ಬೆಳೆದೀನಿ.
ಹ್ಞೂ ಪ್ರತಿ ವರ್ಷ ಹಾಕ್ತೀಯಪ್ಪ?
ಹೌದಾ? ಪ್ರತಿ ವರ್ಷ ಕೈ ಬಿಡಗಲ್ಲ,
ಈ ವರ್ಷ ಲಾಸ್ ಆಗೈತೆ ಅಂತ ನೆಕ್ಸ್ಟ್ ಬಿಡಲ್ಲ.
ಬಿಡಗಲ್ಲ.
ಹೋದ ಸರಿ ಲಾಭ ಆಗೈತೆ ಅಂತ ಆಗೈತೆ ಅಂತೀರಿಲ್ಲ?
ಇಲ್ಲ ಇಲ್ಲ, ಲಾಭ ಆಗಲಿ ಲುಕ್ಷಣ ಆಗಲಿ ಒಟ್ಟು ಕೈ ಬಿಟ್ಟಿಲ್ಲ ನಾನು ಆಕಿನ.
ಹಾಂ,
ಕಮ್ಮಿ ಅಂದ್ರೆ 2.5 ಲಕ್ಷ ಖರ್ಚು ಮಾಡೀನಿ ಇದಕ್ಕೆ 4 ಎಕರೆಗೆ.
2.5 ಲಕ್ಷ.
2.5 ಲಕ್ಷ ಖರ್ಚು ಮಾಡೀನಿ. ಎಲ್ಲಿ ಹೋಗಿ ತೊಳ್ಕೊಬೇಕು ಇದು ನಂಬಿಕೆ ಅಂದು ಹೆಂಗೆ ಉಳ್ಳಾಗಡ್ಡಿ ಹಾಕಿ ಬರ್ತಾ ಕೊಡಪ್ಪ ಕೊಡ್ತೀನಿ ಸಾವ್ಕಾರ ಅಂತ ನಿಮ್ಮ ಹತ್ರ ತೆಗ್ಸ್ಕೊಂಬಂದಿರ್ತೀವಿ.
ಹ್ಞೂ ಹ್ಞೂ
ಇದಕ್ಕೆ ಹೆಂಗೆ ಮುಂದೆ ದಾರಿ ಬೆಳೆದದ್ದು ಕೊಳ್ಳಾಗ ಹುಣ್ಸೆಹಣ್ಣು ತೊಳೆದಂಗೆ ಆತು ಬಾಳಿ ವರ್ಷ ರೈತನ.
ಈ ವರ್ಷ ಸರಪ್ಪ.
ಹಾಂ, ರೈತನ ಬಾಳಿ.
ಹ್ಞೂ
ಹ್ಞೂ ಏನು ಬಂದ್ಬಿಡೈತಿ, ಏನು ಮಾಡಂಗಿಲ್ಲ ಬಿಡಂಗಿಲ್ಲ, ಎಲ್ಲ ಕೊಳೆ ರೋಗ, ಮಳೆ ಹಿಡ್ಕೊಂಡು ರೇಟ್ ಇಲ್ಲ.
ರೇಟ್ ಇಲ್ಲ. ಹ್ಞೂ ಹ್ಞೂ
7 ಕೆ ಜಿಗೆ 100 ರೂಪಾಯಿ.
ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಗಬ್ಬೂರು ಗ್ರಾಮದಲ್ಲಿದ್ದೀನಿ. ವಿಶೇಷ ಏನಪ್ಪ ಅಂದ್ರೆ ಇವಾಗಲೇ ಈರುಳ್ಳಿ ಕೀಳಲಿಕ್ಕೆ ಬಂದೈತೆ. ಅಂದ್ರೆ ಯಾವ ಸಮಯದ ಹಾಕಿದ್ರೆ ಬೆಸ್ಟ್, ಅವರು ಅತ್ಯಂತ ಅನುಭವಸ್ಥರು, ಆಮೇಲೆ ಈ ಬೆಳೆಯಲ್ಲೇ ಒಂದು ಅತ್ಯದ್ಭುತ ಬೆಳೆಗಳನ್ನು ತೆಗೆದಂಥ ಅನುಭವಸ್ಥರು. ಇವ್ರ ಮಾಹಿತಿ ನಿಮ್ಗೆ ಸಂಪೂರ್ಣ ನೋಡಬೇಕಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿರಿ, ಶೇರ್ ಮಾಡೋದು ಮರಿಬೇಡ್ರಿ. ಅಪ್ಪಾರ ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಣ್ಣ.
ಅಪ್ಪರ, ಈ ಉಳ್ಳಾಗಡ್ಡಿ ಹೆಂಗೆ ಮಾಡಬೇಕು, ಬೆಳಿಬೇಕು, ಯಾವ ಥರ ಇಲ್ಲ?
ಉಳ್ಳಾಗಡ್ಡಿ ಹೆಂಗೆ ಬೆಳಿಬೇಕು, ಬೆಳೆದದ್ದು ಕೊಳ್ಳಾಗ ಹುಣ್ಸೆಹಣ್ಣು ತೊಳೆದಂಗೆ ಆತು ಬಾಳಿ ವರ್ಷ ರೈತನ.
ಹ್ಞೂ ಈ ವರ್ಷ ಸರಪ್ಪ.
ಹಾಂ, ರೈತನ ಬಾಳಿ.
ಹ್ಞೂ
ಹ್ಞೂ ಏನು ಬಂದ್ಬಿಡೈತಿ, ಏನು ಮಾಡಂಗಿಲ್ಲ ಬಿಡಂಗಿಲ್ಲ, ಎಲ್ಲ ಕೊಳೆ ರೋಗ, ಮಳೆ ಹಿಡ್ಕೊಂಡು ರೇಟ್ ಇಲ್ಲ.
ರೇಟ್ ಇಲ್ಲ. ಹ್ಞೂ ಹ್ಞೂ
7 ಕೆ ಜಿಗೆ 100 ರೂಪಾಯಿ.
7 ಕೆ ಜಿಗೆ 100 ರೂಪಾಯಿ.
7 ಕೆ ಜಿಗೆ 100 ರೂಪಾಯಿ ಕೂಗ್ತಾರ ಅಂದ್ರೆ ರೈತ ಹೆಂಗೆ ಜೀವನ ಮಾಡಬೇಕು?
ಹ್ಞೂ ಹ್ಞೂ
ಹಾಂ ನೋಡ್ರಿ, ಎಲ್ಲ ಜಳ ಜಳ
ಅದು ಒತ್ತು ಮಾರೋರು 7 ಕೆ ಜಿ 100 ರೂಪಾಯಿ ಅದಂಗೆ ಮಾರ್ತಾರೆ.
100 ರೂಪಾಯಿ.
ಈಗ ಹ್ಞೂ ಹ್ಞೂ
ಎಲ್ಲ ಅಷ್ಟು ಕೊಳೆ ರೋಗ ಬಂದೈತಿ. ಮಳೆ ಹಿಡ್ಕೊಂಡು ಎಲ್ಲ ಜಳ ಜಳ ಕಮ್ಮಿ ಅಂದ್ರೆ 2.5 ಲಕ್ಷ ಖರ್ಚು ಮಾಡೀನಿ ಇದಕ್ಕೆ 4 ಎಕರೆಗೆ.
2.5 ಲಕ್ಷ.
2.5 ಲಕ್ಷ ಖರ್ಚು ಮಾಡೀನಿ. ಎಲ್ಲಿ ಹೋಗಿ ತೊಳ್ಕೊಬೇಕು ಇದು ನಂಬಿಕೆ ಅಂದು ಹೆಂಗೆ ಉಳ್ಳಾಗಡ್ಡಿ ಹಾಕಿ ಬರ್ತಾ ಕೊಡಪ್ಪ ಕೊಡ್ತೀನಿ ಸಾವ್ಕಾರ ಅಂತ ನಿಮ್ಮ ಹತ್ರ ತೆಗ್ಸ್ಕೊಂಬಂದಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಹೆಂಗೆ ಮುಂದೆ ದಾರಿ
ಅಪ್ಪ, ಎಷ್ಟು ಕೆಜಿ ಬೀಜ, ಹೆಂಗೆ ಕೆಜಿ ತಂದ್ರಿ, ಏನು ಮಾಡಿದ್ರಿ?
ಇದಕ್ಕೆ 12 ಕೆಜಿ ಬೀಜ.
ಹಾಂ ರೀ.
12 ಕೆಜಿ ಅಂದ್ರೆ
ಹಾಂ.
2250 ರೂಪಾಯಿಗೆ ಒಂದು ಕೆಜಿ.
ಹ್ಞೂ ಹ್ಞೂ.
ಹಾಂ ಪಜಿ.
ಹ್ಞೂ ರೀ.
2250 ರೂಪಾಯಿಗೆ ಒಂದು ಕೆಜಿ ಬೀಜ.
ಕೆಜಿ ಬೀಜ.
ಬೀಜ 12 ಕೆಜಿ ಬೀಜ.
12 ಕೆಜಿ.
12 ಕೆಜಿ.
12 24,000 ರೂಪಾಯಿ ಬರೀ ಬೀಜಕ್ಕೆ ಆತು.
ಬೀಜಗ. ಅದಕ್ಕೆ ಹಿಂದೆ ಗಿಳದ್ದೇನು, ಎಳೆ ಪಟ ಎಳೆರ್ದೇನು, ಆ ಕಳವೇನು, ಎಣ್ಣೆನು, ಗೊಬ್ಬರ ಏನು, ಏನು ಉಳಿಯಂಗಿಲ್ಲಪ್ಪ ಇದ್ರಾಗ.
ಇದಕ್ಕೆ ಏನು ರೇಟ್ ಅದು ಚೆನ್ನಾಗಿರ್ತೈತೆ?
ಇದಕ್ಕೆ ಕಮ್ಮಿ ಅಂದ್ರೆ ರೈತಗೆ 2,500-3,000 ರೂಪಾಯಿ ಸಿಕ್ಕ್ರ ರೈತ ಉಳ್ಕೊಂತಾನೆ.
ಸಿಕ್ಕರೆ ಈಗ ಹೆಂಗೆ ಇರ್ಬೋದು?
ಈಗ ಎಲ್ಲಿ ಐತೆ? 800, 500, 500 ರೂಪಾಯಿಗೆ ಒಂದು ಪೀಸಿ.
ಹ್ಞೂ.
ಅಂದ್ರೆ 600 ರೂಪಾಯಿಗೆ ಒಂದು ಕ್ವಿಂಟಲ್, 300 ರೂಪಾಯಿಗೆ ಒಂದು ಪೀಸಿ.
ಹ್ಞೂ.
ಅವು ಎಷ್ಟು ಸರಿಯಾಗಿ ಮಾಡ್ತಾರೆ? ಒಂದೊಂದು ಪೀಸಿ ಹಚ್ತಾರೆ, ಎರಡು ಎರಡು ಪೀಸಿ ಹಚ್ತಾರೆ. ಅವ್ರಿಗೆ ಹೋಗತ್ತೆ 300 ರೂಪಾಯಿ. ಮತ್ತು ಇನ್ನು ನಮಗೇನು ಉಳಿತಿ ಹೇಳೋದು? ಗಾಡಿ ಬಾಡಿಗೆ ಏನು, ಕಮಿಷನ್ ಏನು, ಹಾಂ, ಏನು ಉಳಿಯಂಗಿಲ್ಲಪ್ಪ ರೈತರು ಬಾಳಿ.
ಈ ಥರ ರೈತ್ರಿಗೆ ಭಾಳ ತೊಂದರೆ ಈ ವರ್ಷ.
ಭಾಳ ತೊಂದರೆ, ಭಾಳ ತೊಂದ್ರೆ.
ಉಳ್ಳಾಗಡ್ಡಿ
ನಿಮ್ಮ ಇದು ನೋಡಂಗಿಲ್ಲ, ನಾಲ್ಕನೇ ಭಾಗ ಐತೆ ನೋಡಿ ನೀನು, ಅಷ್ಟು ಆಗಿ ಹೋದ್ ಜಳ ಜಳ ಕೊಳ್ತೋಗ್ಬಿಡ್ತು ಬಿಡು.
ಕೊಳ್ತು ಹೋಗ್ಬಿಡುತ್ತೆ, ಈ ಥರ ಒಣಗಿ ಹೋಗ್ಬಿಡುತ್ತೆ.
ಹೋತ್ ಜಳ ಜಳ ಹೋಗ್ಬಿಡ್ತು ಬಿಡು, ಮತ್ತೆ ನೋಡಂಗಿಲ್ಲ ಬಿಡಂಗಿಲ್ಲ. ಇದು 2.5 ತಿಂಗಳ, 3 ತಿಂಗಳು ಆತ್ರಿ ಈಗ.
ಹ್ಞೂ, 3 ತಿಂಗಳಿಗೆ ಕಟಾವಕ್ಕೆ ಬರುತ್ತೆ.
3 ತಿಂಗಳು ಆತ. ಹಾಂ, ಇಲ್ಲ, 3.5-4 ತಿಂಗಳಿಗೆ ಬರ್ತಾ.
3 ತಿಂಗಳಿಗೆ ಕಟಾವು ಬಂದ್ಬಿಡುತ್ತೆ. ಇದು ಉಗ್ಗಿದ್ರೆ ಬೆಸ್ಟ, ಹಚ್ಚೋದ್ರ ಬೆಸ್ಟ, ಬಿತ್ತಿದ್ರೆ ಬೆಸ್ಟ್?
ಉಗ್ಗಿದ್ರ ಬೆಸ್ಟ್, ಇಲ್ಲ ಹಚ್ಚಿದ್ರ ಬೇಸಿ ಗಡ್ಡಿ ಇಡಕ್ಕಲ್ಲ, ಉಗ್ಗಿದ್ರ ಗಡ್ಡಿ ಇಡಕೈತೆ.
ಹಾಂ. ಹಾಂ. ಹಾಂ.
ಹಂಗಾಗಿ ನಾವು ಉಗ್ಗೋದು.
ಹೋಗ್ತೀರ ಅಂದ್ರೆ ನೀವೇ ಹೋಗ್ತೀರಾ ಅಥವಾ ಯಾರು?
ನಾವು ಬೇರೆದವ್ರು ಯಾರು ಹಚ್ಚಲ್ಲ, ನಾವು ನಾನು ಉಗ್ಗುತ್ತೀನಿ.
ಹಾಂ ಹಾಂ. ಎಷ್ಟು ವರ್ಷದಿಂದಪ್ಪ?
ಏನು ಉಗ್ಗೋದು ಕಲ್ತಿರೋದು?
ಹಾಂ ಹಾಂ.
ಈಗ ಅಲ್ಲೇ 6-7 ವರ್ಷ, 8 ವರ್ಷ ಆತು ಈಗ. ಹಾಂ, ನಾನು ಉಗ್ಗೋದು, ನಾವ ಮಾಡೋದು, ಯಾರನ್ನ ಹಚ್ಚಗಲ್ಲ.
8 ವರ್ಷ ಆತು.
ಏನು ಆರಾಮಿರಲಿಲ್ಲ ಅಂದ್ರೆ ಅಂದ ಯಾರನ್ನ ಕರೆದು ಉಗ್ಗಿಸ್ತಾರೆ ಮಕ್ಕಳು, ಇಲ್ಲದ್ರೆ ನಾವು ಉಗ್ಗೋದು.
ಯಾರನ್ನ ಕರ್ದು ಹಚ್ತಾರೆ? ಹ್ಞೂ ಹ್ಞೂ. ಈಗ ಎಷ್ಟೊತ್ತಿದ್ರೆ ಕಿತ್ತು ಮಾರ್ಬೇಕು ಈಗ ಇದು?
ಮಾರ್ಬೇಕು. ಈ ದೀಪಾವಳಿಗೆ ಅದಕ್ಕೆ ಬಂದ್ಬಿಡ್ತದೆ ಗಡ್ಡಿಗಿದು.
ಹ್ಞೂ ಹ್ಞೂ.
ಈಗ ಸದ್ಯ ಬಂದ್ಬಿಡುತ್ತೆ, ಈಗ ಏನು ನೋಡಂಗಿಲ್ಲ ಅದನ್ನು.
ನಿಮ್ಗೆ ಒಂದು ಒಳ್ಳೆ ರೇಟ್ ಯಾವಾಗಾದ್ರೂ ಸಿಕ್ಕತ್ತೆ?
ಸಿಕ್ಕೈತಿ.
ಯಾವ ಥರ ಸಿಕ್ಕತ್ತಪ್ಪ?
ಆ ರೇಟ್ ಸಿಕ್ಕಿರೋದಕ್ಕೆ ಈಗಿನ ಕೈ ಬಿಡುವಲ್ಲ ನಾನು.
ಹ್ಞೂ.
4,500, 5,000 ಸಿಕ್ಕೈತಿ.
ಹೋ.
4,500, 5,000 ಸಿಕ್ಕಾಗ 6 ಎಕರೆ ಹೊಲ 18 ಲಕ್ಷ ಆಗಿತ್ತು. ಎಲ್ಲಿ ಬಿಳಿ ಬೇತಾಯ ಮಾಡಿದ್ವಿ ಹೊಲನ, ಲವಣಿ ಅಕ್ಕಿಂದ ಅಲ್ಲಿ 60,000ಕ್ಕೆ 6 ಎಕರೆ ಹೊಲ ಲವಣಿ ಅಕ್ಕಿ ಇದ್ದೆ.
ಹ್ಞೂ ಹ್ಞೂ
ಅಲ್ಲಿ ಹಾಕಿದ್ವಿ ಉಳ್ಳಾಗಡ್ಡಿನ, ಉಳ್ಳಾಗಡ್ಡಿ ಬದ್ನಿಕಾಯಿ ಅಲ್ಲಿ ಹಾಕಿ, ಅಲ್ಲೇ ಅದ ಹೊಲ್ದಾಗ ನಾನು 4 ರೂಪಾಯಿ ಸಿಕ್ಕಿನಿ, ಹಾಕಿ ತಾಯಿ ಕೊಟ್ಟಾಳ, ನಾನು ಬೆಳೆದೀನಿ.
ಹ್ಞೂ ಹ್ಞೂ.
ಹೌದಾ?
ಪ್ರತಿ ವರ್ಷ ಹಾಕ್ತೀಯಪ್ಪ?
ಪ್ರತಿ ವರ್ಷ ಕೈ ಬಿಡಗಲ್ಲ,
ಈ ವರ್ಷ ಲಾಸ್ ಆಗೈತೆ ಅಂತ ನೆಕ್ಸ್ಟ್ ಬಿಡಲ್ಲ?
ಬಿಡಗಲ್ಲ.
ಹೋದ ಸರಿ ಲಾಭ ಆಗೈತೆ ಅಂತ ಆಗೈತೆ ಅಂತೀರಿಲ್ಲ?
ಇಲ್ಲ ಇಲ್ಲ, ಲಾಭ ಆಗಲಿ ಲುಕ್ಷಣ ಆಗಲಿ ಒಟ್ಟು ಕೈ ಬಿಟ್ಟಿಲ್ಲ ನಾನು ಆಕಿನ, ಕೈ ಬಿಟ್ಟಿಲ್ಲ.
ಹಾಂ
ಹೋದ ವರ್ಷ 3.5 3 ರಂಗ್ ಸಿಕ್ತಿ.
ಹಾಂ.
ಈ ವರ್ಷ ಪೂರ ಮಕ್ಕ ಹೊತ್ಕೊಂಡು ಹೋಗ್ತದೆ.
ಪರವಾಗಿಲ್ಲ, ಅದ್ರದ್ರ ಹೊತ್ಕೊಂಡು ಹೋಗತ್ತೆ.
ಈ ವರ್ಷ ಏನಿಲ್ಲ, ಹೆಂಗಪ್ಪ ಇದು ನನಗೆ ಐತಿ, ಕುರಿ ಮೇಸದೈತಿ, ಜೈ ಅನ್ನೋದೈತಿ.
ಹೋಯಪ್ಪ, ಕುರಿ ಮೇಯಿಸಿದ್ರೆ
ಹಾಂ, ಮತ್ತೆ ಏನು ಮಾಡ್ತಿ, ಏನು ಮಾಡ್ತಿ ಹೇಳಿ ನಿಡ್ಕೊಂಡು ಕುಂತಾರೆ ಏನೈತಿ ಹೇಳಿ. ಹೌದಪ್ಪ, ಬಣಿಗೆ ಹಾಕದ.
ಹ್ಞೂ
ಹಾಂ, ಏನು ತಗೊಂಡು ತುಂಬ್ಕೊಂಡು ಈಗ ಮನೆ ಗುಡ್ಗೇನದ
ಹಸಿ ಗಡ್ಡಿದೆ ಕೆಟ್ಟ ಹೋಗ್ಬಿಡ್ತ.
ಎರಡು ಒಂದು ದಿನ ತುಂಬಲ್ಲಿ 2 ದಿನ ಚೀಲ ತುಂಬಿಡು, ಸಸಿವ ಅಂಟ್ಬಿಡ್ತೆ, ನಾರಕತ್ತಿ ಬಿಡ್ತು.
ಹ್ಞೂ
ಏನು ಮಾಡ್ತಿ ಅವಾಗ ಮನಸ್ಸಿಗೆ ಯಾರು ಬರಂಗಿಲ್ಲ, ಬೀಗ್ರು ಬೀಸ್ರು ಬಂದ ಬರಂಗಿಲ್ಲ.
ಮನೆಗೆ ಒಂದು ಬೀಗರು ಬರಲ್ಲ, ಮನೆಗೆ ಯಾವ ಥರ.
ಆ ಥರ ಕೊಟ್ರು ಎಲ್ಲ ನಾನಾ ಥರ ಗೊಬ್ಬರ.
ಹ್ಞೂ
ಉಳ್ಳಾಗಡ್ಡಿಗೆ ಯಾವಾಗ ಹೆಂಗೆ ಕೊಡಬೇಕು, ಹೆಂಗೆಲ್ಲ ಹೆಂಗೆ ಬೆಳಿಬೇಕು ಅನ್ನೋದು ಎಲ್ಲ ಈಗಿನರಿಗೆ ಯಾರೊಬ್ಬರಿಗೆ ಗೊತ್ತಿಲ್ಲಪ್ಪ ಅನ್ನಂಗೆ ಅಷ್ಟ ಇರ್ತೈತಿ.
ಹ್ಞೂ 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 ಹ್ಞೂ
ಎಲ್ಲರೂ ಹರ್ಕೊಂಡು ಕುಡ್ದು ಬಿಟ್ಟಾರೆ ಈಗ. ಹುಗ್ಗಿ 22 ದಿನ 23 ದಿನ ಆದಗಳಿಗೆ ಕಳೆನಾಶಕ, ಕಳೆನಾಶಕ ಹೊಡೆದಗಳಿಗೆ ಟಾಣಿಕ, ಟಾಣಿಕ ಹೊಡೆದಗಳಿಗೆ ಹೊಲ ತಾಕತ್ತಿರಲಿಲ್ಲ ಅಂದ್ರೆ ಎಕರೆಕ್ಕೆ 10 ಸೇರು 20 ಸೇರು ಅಷ್ಟ ಹೀರೆ ಗೊಬ್ಬರ ಒಯ್ತಾರ.
ಹ್ಞೂ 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 ಹ್ಞೂ
ಅಂದ್ರೆ ಅದು ಸ್ವಲ್ಪ ಕಪ್ಪು ಹಿಡಿತೈತಿ ಗಡನ.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಹಂಗೆ DAP 20-20, DAP 10 20-20 3-4 ಸಲ ಕೊಟ್ಬಿಡೋದು. ಆಮೇಲೆ ಇದು ಬರ್ತಾ ಅದು ಮ್ಯಾಗ್ನೀಷಿಯನ್, ಅದಕ್ಕೆ ಅವು ಎಲ್ಲ ತಗೊಂಬಂದು ಕಲಸಿ ಉಗ್ಗಿಬಿಡೋದು.
ಹ್ಞೂ ಮ್ಯಾಗ್ನೀಷಿಯಂ ಸ್ವಲ್ಪ. ಹ್ಞೂ ಸಾಕು, ಒಂದು ಸರಿ ಹೋಗಿ ಸಾಕು.
ಲಾಸ್ಟಿಗೆ ಅದು 3 ಸಲ ಉಗ್ಸಂದೈತಿ ಇದು.
ಹ್ಞೂ 3 ಸರಿ.
3 ಸಲ ಅಂದ್ರೆ ಒಂದೊಂದು ಸಲ ಹೋದ್ರೆ 8-8 10 ಚೀಲ.
ಹ್ಞೂ
ಹಾಂ, ಒಮ್ಮೆ ಹಾಕ್ಯಂಬಂದ್ರೆ 15,000 16,000 ಗೊಬ್ಬರ ಹಾಕ್ಯಂಬಂದು ಹೋಗಿದ್ದೀವಿ.
ಹ್ಞೂ
ಬರೀ ಗೊಬ್ಬರ ಕಷ್ಟ ಆಗೈತೆ ಅಂದ್ರೆ ಕಳೆಯೋಕೆ ಎಷ್ಟು ಎಣ್ಣೆ.
ಅಪ್ಪ ಎಷ್ಟು ಇದು, ಎಷ್ಟು PC ಎಷ್ಟು ಆಕತಿ ಇದಾಗ ಪಾಕೆಟ್?
ಈಗ ನೋಡಿ ಇದೆಲ್ಲ ಹೋಗ್ಬಿಡತ್ತಲ್ಲ ಇದು.
ಹ್ಞೂ
ಇದು ಹೋಲಲ್ಲ ಅಂದ್ರೆ ಕಮ್ಮಿ ಅಂದ್ರೆ ಒಂದು ಈ ಹೊಲಕ್ಕೆ ಅಷ್ಟು ಅಲ್ಲಿಂದ ಇಲ್ಲಿಗೆ ಅಂದ್ರೆ ಒಂದು 400-500 ಪೀಸ್ ಹಾಕತ್ತೆ. 500 ಪೀಸ್ ಅಂತ ಆರಾಮ್.
400ರಿಂದ 500 PC.
500 piece ಅಂದ್ರೆ ಇನ್ನ ಕಮ್ಮಿನ.
ಹ್ಞೂ
ಎಕರೆಕ್ಕೆ 300 ಪೀಸ್ ಅಂದ್ರೆ 4 ಎಕರೆ 1200 ಪೀಸ್ ಆಗ್ಬೇಕಿದು.
ಹ್ಞೂ 1200 PC ಆಗ್ಬೇಕು.
300 ಪೀಸ್ ಹಾಕ್ಕೊಂಡು 1200 ಪೀಸ್ ಆಗ್ಬೇಕು. ಎಕರೆಗೆ 300, 250 ಹಿಡ್ಕಂದ್ರೆ 1000 ಪೀಸ್ ಅಂತ ಆಗ್ಬೇಕು.
ಹ್ಞೂ
ಕಡೆ 800 ಆಗ್ಬೇಕು. 400-500 ಪೀಸ್ ಆಗಲ್ಲ ಇದು. ಎಲ್ಲಿ ಆಕೈತಿ ಊಟ ಕೆಟ್ಟೋಯ್ತಲ್ಲ.
ಯಾಕಂದ್ರೆ ಕೆಟ್ಟೋಗೈತಿ.
ಆ ರೇಟ್ ಇತ್ತಂದ್ರೆ
ಕೆಡಲಿಲ್ಲ ಅಂದ್ರೆ ಗಡ್ಡಿ ಬಂದೈತಿ, ಬಂದ ಮೇಲೆ ಕೆಟ್ಟೈತಿ,
ಕೆಟ್ಟೈತಿ. ಈಗ ಕಿತ್ಬೇಕಾಯ್ತು ಅದನ್ನು.
ಕಿತ್ಬೇಕಾಯ್ತು.
ರೇಟ್ ಇಲ್ಲ, ಅದೇ ಮಾಡಿ
ಓ, ಅದು ಏನಾರ ನಿಮ್ಗೆ ಆ PC ಸಿಕ್ಕಿದ್ರೆ ಒಂದು ಒಳ್ಳೆ
ಏನು ಮಾಡಂಗ ಮುಟ್ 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 ಮುಡತಾನ ಅದ ನೋಡಿ ಏನು ಮಾಡೋದು.
ಕೆಟ್ಬಿಟ್ಟೈತಿ. ಓ, ಈಗ ಅದು ಒಳಗೆ ಕೆಟ್ಬಿಟ್ಟೈತಿ.
ಕಲಾಸ್ ರೈತನ ಬಾಳಿ ಏನು ಹೇಳಂಗಿಲ್ಲ ಬಿಡ, ಹೋಗೋದು ಹೋಗಲ್ಲ.
ಅಟ್ಟು ಪೇಚಾಡೋದು
ನಾವು ರೈತರು ಹಿಂಗಾಗಿ ನಾವು ಮುಗ್ಲಾಗದು, ನಾವು ಹಾಂ ಹಿಂಗಾಗಿ ಹಿಂಗಾಗಿ ಮುಗ್ಲಾಗದು.
ಮುಗ್ಲಾಗೋದು ಒಂದು ಸರಿ ಮೆತ್ತಗಾಗೋದು ಹೆಂಗಂದ್ರೆ ಇದೇ ಟೈಪ್ ದೊಡ್ಡ ಪ್ರಮಾಣದ ಖರ್ಚು ಮಾಡ್ತೀವಿ, ರೈತ ವಾಪಸ್ ಮ್ಯಾಕೆ ಹೇಳಾರ್ದಂಗೆ.
ಏನು ಮಾಡೋದು ಅದೇನಾ.
ಒಮ್ಮೆ ಹಿಂಗಾಗಿ ರೈತ ಏನಂತಾನಪ್ಪ, ಕೃಷಿಯ ಲಾಭ ಇಲ್ಲ ಅಂದ್ಬಿಡ್ತಾನೆ, ಕೃಷಿಯಾಗ ಲಾಭ ಇಲ್ಲ,
ಈಗ ಧೈರ್ಯ ತಗೊಂಡವನಿಗೆ ಧೈರ್ಯ ಇರುತ್ತೆ, ಧೈರ್ಯ ತಗೊಂಡವನಿಗೆ ಧೈರ್ಯ ಇರಲ್ಲ.
ಧೈರ್ಯ ಇರುತ್ತೆ.
ಈಗ ನಾವು ಏನಂತ ಮತ್ತೆ ಹೋದ್ರಕ್ಕಂತ ಕುರಿ ಮೇಯಿಸ್ಬಿಡೋದಂತಲ್ಲ.
ಹ್ಞೂ
ಈಗ ನಿನ್ನಪ್ಪ ಏಯಪ್ಪ ಹೆಂಗಪ್ಪ ಅಂತ ಬಾನ ಹೇಗಿದೆ ಹೊಡ್ಕಸತ.
ಎದೆ ಹೊಡೆದು ಬಿಡ್ತಾರೆ, ಎದೆ ಹೊಡೆದು ಬಿಡ್ತಾರೆ.
ಹಾಂ, ಹಿಂಗೆ ಅದು ಹಳ್ಳಿ ಜನ ಹೋಲ್ಲ ಅಂದ್ರೆ ಪ್ಯಾಟೆಗೆ ಏನಿರ್ತ
ಖರೆ ಐತಪ್ಪ, ಖರೆ.
ಹಾಂ, ಹಳ್ಳಿ ಜನ ಹೋಲಂದು ಪ್ಯಾಟಿಗೆ ಏನಿರುತ್ತೆ ಏನಿರಲ್ಲ, ಹಳ್ಳಿ ಜನನ ಕಾಯ್ತಿರ್ತಾರ.
ಹಳ್ಳಿಯರು ಹೋಲಿಲ್ಲ ಅಂದ್ರೆ
ಹಳ್ಳಿಯರು ಹೆಸರು ಕಾಳು, ಮಡಿಕೆ ಕಾಳು, ತೊಗರಿ ಕಾಳು ಎಲ್ಲ ದರ್ವಂದು ದಿನಸು ತಗೊಂಡು ಹೋದ್ರ ಪ್ಯಾಟಿ ಬದುಕದ ಅಲ್ಲಿ.
ಆದ್ರೆ ಹಳ್ಳಿಯರ ಸಾಯ್ತೀವಿ ನಾವು.
ಹಳ್ಳಿಯರು ಸಾಯ್ತೀವಿ. ನಾವು ತಗೊಂಡು ಹೋಗೋದು ಅವ್ರ ಬಾಯ ಕಡೋದು, ನಾವು ತಗೊಂಡು ಹೋಗೋದು ಅವ್ರ ಬಾಯ ಕಡೋದು. ಅದೆಲ್ಲ ಅಂಗಡಿ ಮಾಡ್ಕೊಂಡಾರ ಹೋಗಿ ಈಗ ಅಲ್ಲೇ ಎಷ್ಟು 2600 700 ಮೆಕ್ಕೆಜೋಳ ರೇಟ್. ಈಗ ಅಲ್ಲಿ 1800 1900.
ಹೌದು.
ಹಾಂ, ಮರಿಮನಹಳ್ಳಿ ಅದ ರೇಟ್ ಐತಿ, ಅದು ಬಿತ್ತು. ಕೊಪ್ಪಳನೂ ಬಿದ್ದೈತಿ, ಲಕ್ಕುಂಡಿ ಬಿದ್ದೈತಿ.
ಹೌದು,
ಇದರಂಗ ಈ ರೈತರ ಮಾಲ್ ಬಂದ್ರೆ ಕೇಳ್ತಾರಲ್ಲ ಇವರು. ನನ್ನ ಹಳ್ಳಿ ಜನ ಹೋಗಿ ಆ ಪ್ಯಾಟೆಗೆಲ್ಲ ತಗೊಂಡೋಗಿ ಅಮರ್ಸೋದು, ಅವ್ರ ಶಿಲ್ಪತ್ ಕೆಟ್ಟು ಬರೋದು ನಾವು. ಹಾಂ ಹೇಳ, ನಾವು ದುಡ್ದದ್ದು ಅವ್ರು ತಿನ್ನೋದು, ನಾವು ದುಡ್ಡು ನಾವು ಒಂದು ಪ್ಯಾಟಿಗೆ ಹೋದಂಗೆ ಬಿಡೀನಿ
ಖರೆ ಆಯ್ತು, ಖರೆ ಆಯ್ತು. ಅಲ್ಲೇ ಏನು ಬಿಲ್ಡಿಂಗ್ ಏನು ದುಡಿಯೋಕೆ ಆಗಲ್ಲ ಅವ್ರಿಗೆ.
ಏನಾಗಲ್ಲ. ಅವರು ಅವರು ಅಲ್ಲ ನೋಡ್ರಿ, ಅವ್ರು ಐತಲ್ಲ ರೈತನ ಯಾವಾಗಲೇ ಅವ್ರು ನೆನೆಸಿ ಊಟ ಮಾಡ್ಬೇಕು.
ಈಗ ಹೊಲ್ದಾಗ ಬಂದು ಹೊಲ್ದಾಗ ಬೆಳೆದ ಜೋಳ, ಹೊಲ್ದಾಗ ಬೆಳೆದ ಗೋಧಿ, ಹೊಲ್ದಾಗ ಬೆಳೆದ ಅಕ್ಕಿ ಕಾಳು.
ಅವರು ರೈತನಿಂದನ ನಮಗೆ ತನ್ನಪ್ಪ ಅಂತಂದು ಅವ್ರಿಗೆ ಇಲ್ಲದ. ಈಗ ನೋಡಿ ಬಂದೈತಲ್ಲ ಮಾಲ, ಎಲ್ಲದು ಇಳ್ಸ್ಕೊಂಡು ಕುತ್ಕೊಂಡಾರ. ಈಗ ನಾವು ಈ ಮುಗೈಗೆ ಅಣಿಸ್ಕೊಂಡು ಏನು ಮಾಡ್ತೀವಿ? ಕೈಗೆ ಉಣ್ಣಕ್ಕೆ ಬರಲ್ದು
ನಾವು ಬೆಳೆದಿರ್ತೀವಿ, ಕೈ ಬರಲ್ಲ,
ಬರಲ್ಲ. ಈ ವರ್ಷನಂತ ಲಾಸ್ ಯಾವಾಗ ಇಲ್ಲ ಒಳಗಡೆ ನಂದು ಯಾವಾಗ ಆಗಿಲ್ಲ.
ಯಾವಾಗಿಲ್ಲ ಇಷ್ಟು ವರ್ಷದಾಗ.
ಹೌದು, ಇಷ್ಟು ವರ್ಷ ಮಾಡಿನಂದ್ರೆ ಇವಾಗಿನಂತ ಲಾಸ್ ಯಾವಾಗ ಆಗಿಲ್ಲ. ಅದಕ್ಕೆ ಕೈಯ ಬಿಟ್ಬಿಟ್ಟಿನಿ, ಹೆಂಗಾರ ಆಗವ ಏನನ್ನ ಆಗವ ನಡೆಯವ ಅಂತಂದು ಮತ್ತೆ ಮಾಡಿ.
ಹ್ಞೂ, ನೀನು
ಈಗ ಅಲ್ಲಿದ್ದು 2 ಎಕರೆ ಕೆಡಿಸ್ಬಿಟ್ವಿ, ಅದು ಹೋಗ್ಬಿಡ್ತಾ ಈಗ.
ಹ್ಞೂ ಈಗ ಕೆಡ್ಸಿದ್ರಪ್ಪ ಈಗ ಅಲ್ಲೇ ಒಂದೆರಡು.
ಹಾಂ ಹಾಂ, ಅಲ್ಲಿ ಹೋಗ್ಬಿಡ್ತಾ ಅಲ್ಲಿ ಅಲ್ಲಿ ಅದು ನೋಡಿದ್ವಲ್ಲ ಅಲ್ಲಿ ಆ ಟಮಾಟಿ ಮಕ್ಕಳ ಅದು 2 ಎಕರೆ ಕಲಾಸ ಬೇರೆ ಪೀಕ್ ಹಾಕ್ಬಿಡೋದು ಈಗ.
ಹ್ಞೂ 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 ರೀ. ಹ್ಞೂ, ತೆಗೆದು ಅದಕ್ಕೆ ಇದು ಏನು ಹಂಗೆ ಮಾಡಿಬಿಡ್ತಾರೆ ಮತ್ತೆ.
ಈಗ ಏನು ಮತ್ತೆ ನೋಡ್ತೀನಿ ಒಂದು 15-20 ದಿನ ಒತ್ತದ್ದು ಒತ್ತಡಿಗೆದ ಕುರಿ ಹಾಕಿ ಅಂತ ಹೋಗ್ಬಿಡೋದು.
ಹಾಂ, ಒಂದು ಒಳ್ಳೆ ರೇಟ್ ಬಂತಂದ್ರೆ.
ಕಿತ್ತಿದ್ರ ಮೈ ಮೇಲೆ ಬರ್ತೇಪ್ಪ ಇದು.
ಹ್ಞೂ ಹ್ಞೂ, ಇನ್ನೂ ಖರ್ಚು.
ಹೆಂಗೆ ಬರ್ತಂದು ಆಳಿಗಂತೂ ಕೊಳ್ಳೇಬೇಕಾ?
ಹ್ಞೂ
ಅದು ರೇಟ್ ಇರಲಿ ಬಿಡಲಿ, ಆಳಿಗಂತ ಕೂಲಿ ಕೊಡ್ಬೇಕಾ?
ಹ್ಞೂ, ಹೌದು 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 ಹೌದು,
ಒಂದು ವಾರ ತರ್ಕಂತಾರೆ, 2 ವಾರ ತೊಡ್ಕೊಂತಾರೆ, ಮೂರನೇ ವಾರಕ್ಕೆ ಮನೆ ಮಕ್ಳು ಬಂದು ಕೂರ್ತಾರೆ.
ಬಂದು ಕೊಡ್ತಾರೆ. ಈಗೆಲ್ಲ ಈ ಥರ ಬೆಳೆದೈತಿ, ಬೆಳೆ ಇಲ್ಲ.
ಹಾಂ, ಬೇ ಇಲ್ಲ ಏನು ಮಾಡ್ತೀವಿ ರೈತರ?
ರೈತ ದುಡಿತಾನ, ಬೆವ್ರು ಸುರಿಸ್ತಾನ.
ಅವನವನು ಈ ತಾಯಿ ಕೊಟ್ಟನಂದ್ರೆ ಅವ್ರು ದಲ್ಲ ಅಂಗಡಿಗೆ ಅದಕ್ಕೆ ಹೋಗೋ ಪ್ಯಾಟ್ಯಾಗ ಏನಿರ್ತೈತೆ ನಮಗೆ ಕೆಲಸ, ಬೇಕಾದಂಗೆ ದುಡಿತಿರ್ತೀವಿ.
ಈ ತಾಯಿ ಕೊಟ್ಟಾಳಂದ್ರೆ ರೇಟ್ ಇಲ್ಲ.
ಹಾಂ, ಇಲ್ಲ ನೋಡು, ಕೈ ಕೈ ತುಂಬ ಗಡ್ಡೆ ಐತಿ, ಏನು ಮಾಡ್ತಿ?
ಹೌದು.
ಹಾಂ, ಎಲ್ಲ ಹಾಳ ಮನುಷ್ಯ ಅಂತ ಗಡ್ಡೆ ಕೈ ಕೈ ತುಂಬ ಐತಿ ಪುನಃ ಗಡ್ಡೆ ಅಂಥದ್ದು
ಹ್ಞೂ ಹ್ಞೂ ಹ್ಞೂ,
7 ಕೆಜಿಗೆ 100 ರೂಪಾಯಿ, 100 ರೂಪಾಯಿ.
7 kg 100 ರೂಪಾಯಿ. ಹ್ಞೂ,
ಇವನ್ನ ಯಾರು ಮನುಷ್ಯ ನೋಡ್ಬೇಕು ಇವನ್ನ?
ಇಷ್ಟು ದೊಡ್ಡ ಗಡ್ಡೆ ಇದ್ರನ
ಇವನ್ನ ಯಾರು ಮನುಷ್ಯ ನೋಡ್ಬೇಕು ಇವನ್ನ?
ಇವೇನು ಸಣ್ಣ ಹೋದನಪ್ಪ ನೋಡಿಲ್ಲಿ, ಕೈ ತುಂಬದ ಇವು.
ಅಲ್ಲ, ಇದು ಕೇಳಿಲ್ಲ, ಇದು ಪುನಃ ಗಡ್ಡೆ ಅಲ್ಲ, ಇದು ನಮ್ಮ ಈ ಜವರಿ ಗಡ್ಡೆ ಇದು.
ಹ್ಞೂ ಹ್ಞೂ ಹ್ಞೂ,
ಈ ಗಡ್ಡಿನ ಬೇರೆ, ಆ ಗಡ್ಡಿನ ಬೇರೆ ಅಂಥದನ್ನ ಕೇಳೋಡ್ರಂದ್ರೆ ಇದನ್ನ ಯಾರು ಕೇಳ್ತಾರೆ?
ಕಲರ್ ಇರುತ್ತ ಮತ್ತು ದೊಡ್ಡ ಗಡ್ಡೆ ಐತಿ ಅಂಥದ ಕೇಳಾರಿಲ್ಲ.
ಹಾಂ, ಕೇಳಾರಲ್ಲ, ಇದನ್ನ ಯಾರು ಕೇಳ್ಬೇಕು? ಹಾಂ,
ಒಟ್ಟು ರೈತರಿಗೆ ಎಲ್ಲ ತ್ರಾಸು.
ಏನು ಮಾಡೋದು?
ಈ ಥರ ಕಿತ್ತೋಗ್ಬಿಟ್ರೆ ಕೆಟ್ಟೋಗ್ಬಿಡುತ್ತೆ.
ಕಲಾಸ್ ಹೋಗ್ಬಿಡ್ತದೆ, ಅದು ಹೋಗ್ಬಿಡ್ತಾರೆ ಅದು. ಹೌದು, ಸುಳ್ಯಕ್ಕೆ ನೀರು ಹಾಕೊಂಬಿಟ್ರೆ ಕಲಾಸ. ಆಮೇಲೆ ಭೂಮಿ ಸ್ವಲ್ಪ ಮಳೆದೇ ಹೊರಪಾತ್ರ ಹೊರಪಾಗಿ ಆದ್ನಂದ್ರೆ ಭೂಮಿ ಕಾವು ಇರ್ತೈತಲ್ಲ, ಹಂಗಾರ ಏನೇನೇನೇನು ಇದಾಗಲ್ಲ.
ಹ್ಞೂ ಹ್ಞೂ ಹ್ಞೂ, ತಡ್ಕೊತೈತೆ. ಹ್ಞೂ, ಒಣ್ಕ್ಯಂತ ಒಣ್ಕ್ಯಂತ ಹೋಗತಿ, ತಡ್ಕೊತೈತೆ.
ಇದು ತಡ್ಕದ ಕೀವಾದಂಗೆ ಆಯ್ತು ಭೂಮಿ, ಅದು ಎಲ್ಲಿಂದ ತಡ್ಕ ಅಂದ್ರೆ?
ಓ, ಸೋರಕ್ಕೆ ಹತ್ಬಿಟ್ಟೈತೆ ಅಂತ ಲೆಕ್ಕ ಐತಿ.
ಹಾಂ ಹಾಂ, ರೈತನ ಬಾಳಿಗೆ ಅದಕ್ಕೆ ಬ್ಯಾಡ್ರಿ, ಸುಮ್ಮನೆ ಏನು ಮಾಡ್ಬೇಕು ಮಾಡ್ಬೇಕು, ಭೂಮಿ ಕೂಡ ಆಡ್ಬೇಕು ಆಡ್ಬೇಕು.
ಮಾಡ್ಬೇಕು.
ಈಗ ಕಿತ್ತು ಒಣಸಕ್ಕ ನೋಡ್ತಲ್ಲ ಹೆಂಗೈತೆ ಕೋಲ್ಡ್.
ಏನು ನಿಂತು ಮಾರ್ತನ ಏಕ ತಟ ತಟ ಹತ್ತೈತಿ.
ಹಾಂ, ಕಡೆಗೆ ಐತೆ.
ಮಲ್ಯಾಡ್ಗಿನ ಕಡೆಗೆ ಐತಿ ನಮ್ದು.
ಯಾವ ರೈತಂದು ಏನಿಲ್ಲ ಬಿಡ್ರಿ ಅವನು ಒಂದು ಕೆಲಸ. ಹ್ಞೂ.